ಹೈರೆ ಜೋಗಿ ಹಾಯ್ ಜೋಗಿ. ಕೃಷ್ಣ ಹುಡುಕಿದ ಭಾಮೇನ, ರಾಮ ಹುಡುಕಿದ ಸೀತೇನ, ನಿನ್ನ ಹುಡುಕೋ ಮೀರ ಇವಳೇನಾ? ಕುಂತ್ರೆ ನಿಂತ್ರೆ ನೀನೇನ, ನಿಂದೆ ಪೂರ ಧ್ಯಾನಾನ, ಕಾನ್ಸೆ ಒಳಗೆ ಒಮ್ಮೆ ಯಜಮಾನ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲಿ ಅಂತ ಒಮ್ಮೆ ಹೇಳಲು. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿಂತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲಿದ್ದರೇನು ನನ್ನ ಅರಮನೆ, ಯಾಕಿಂಗೆ ಹುಡುಕುತಿ ಸುಮ್ಮನೆ? ಏನ್ ವಿಷ ಅಂತ ಒಸಿ ಹೇಳಮ್ಮಿ, ಏನ್ ವಿಷ ಅಂತ ಒಸಿ ಹೇಳಮ್ಮಿ. ಹೇ ಜೋಗಿ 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 ಜೋಗಿ, ಐನೂರ ಹಟ್ಟಿ ಕರ್ಸಿ ನಿನ್ನ ಹೆಸ್ರಲ್ಲಿ ಜಾತಕ ಬರ್ಸಿ, ಹೊತ್ತು ನೋಡಿ ಕಾದು ಕುಂತ್ನಲ್ಲೋ. ಊರು ತುಂಬ ಚಪ್ರ ಹಾಕ್ಸಿ, ಬಾಜಾ ಬಾಜಂತ್ರಿ ಬರ್ಸಿ, ಶಬರಿ ಕಾದಂಗೆ ಕಾದ್ನಲ್ಲೋ. ಶಬರಿ ಕಾದಿದ್ದು ಶ್ರೀರಾಮನ್ ದರ್ಶನಕ್ಕಾಗಮ್ಮಿ, ನೀನು ಕಾಯೋದು ಯಾಕಂತ ಗೊತ್ತಾಗಿಲ್ವಮ್ಮಿ. ಕೃಷ್ಣ ಹುಡುಕಿದ ಭಾಮೇನ, ರಾಮ ಹುಡುಕಿದ ಸೀತೆನ, ನಿನ್ನ ಹುಡುಕೋ ಮೀರ ಇವಳೇನಾ? ಕುಂತ್ರೆ ನಿಂತ್ರೆ ನೀನೇನಾ, ನಿಂದೆ ಪೂರ ಧ್ಯಾನಾನ, ಕಾನ್ಸೆ ಒಳಗೆ ಒಮ್ಮೆ ಯಜಮಾನ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿಂತಳಮ್ಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಅಪ್ಪ ಅಮ್ಮನ್ನ ಬಿಟ್ಟು ನಿನ್ನ ಮ್ಯಾಲೆ ಆಸೆ ಇಟ್ಟು ಬಂದು ಬಳಗಾನ ಬಿಟ್ನಲ್ಲೋ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನೂರಾರು ಮೈಲಿ ಬಿಟ್ಟು ಜೋಗಿ ನಿನ್ನ ಹುಡುಕಿ ಕೆಟ್ನಲ್ಲೋ. ಹುಡುಗಿ ಕಾಯೋದು ಗೊತ್ತಾಯ್ತು ಪ್ರೀತಿ ಕಣಮ್ಮಿ, ನಾನು ಅದಕ್ಕಾಗಿ ಬರಲಿಲ್ಲ ಮುಂದಕ್ಕೆ ಹೋಗಮ್ಮಿ. ಕೃಷ್ಣ ಹುಡುಕಿದ ಭಾಮೇನ, ರಾಮ ಹುಡುಕಿದ ಸೀತೇನ, ನಿನ್ನ ಹುಡುಕೋ ಮೀರ ಇವಳೇನಾ? ಕುಂತ್ರೆ ನಿಂತ್ರೆ ನೀನೇನ, ನಿಂದೆ ಪೂರ ಧ್ಯಾನನ, ಕಾಣಿಸಿ ಒಳಗೆ ಒಮ್ಮೆ ಯಜಮಾನ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿಂತಳಮಾನೆ. ಎಲ್ಲಿದ್ದಾರೇನು ನಿನ್ನ ಅರಮನೆ, ಯಾಕಿಂಗೆ ಹುಡುಕುತ್ತಿ ಸುಮ್ಮನೆ? ಏನು ವಿಷ ಅಂತ ಒಸಿ ಹೇಳಮ್ಮಿ, ಏನು ವಿಷ ಅಂತ ಒಸಿ ಹೇಳಮ್ಮಿ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿಂತಳಮಾನೆ. Thank you.